ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 10ನೇ ತರಗತಿಯ ಸಮಾಜದಲ್ಲಿ ರಾಜ್ಯ ಮಟ್ಟದ ಮೊದಲನೇ ಪೂರ್ವಸಿದ್ಧತಾ ಪರೀಕ್ಷೆಯ ಉತ್ತರಗಳನ್ನ ನೋಡ್ತಾ ಹೋಗೋಣ ಮಕ್ಕಳ. ನೋಡಿ ಇಲ್ಲಿ ಉತ್ತರ ಸಂಖ್ಯೆ 1, ಸರಿಯಾದ ಉತ್ತರ ಆಯ್ಕೆ ಬಿ ಕಾರ್ನ್ವಾಲಿಸ್. ಉತ್ತರ ಸಂಖ್ಯೆ 2, ಉತ್ತರ ಆಯ್ಕೆ ಬಿ ರಾಷ್ಟ್ರೀಯ ಫ್ಯಾಸಿಸ್ಟ್ ಪಕ್ಷ. ಉತ್ತರ ಸಂಖ್ಯೆ 3, ಸರಿಯಾದ ಉತ್ತರ ಆಯ್ಕೆ ಎ 1942 ಜನವರಿ 1. ಉತ್ತರ ಸಂಖ್ಯೆ 4, ಆಯ್ಕೆ ಎ ಗುಜರಾತ್. ಉತ್ತರ ಸಂಖ್ಯೆ 5, ಆಯ್ಕೆ ಬಿ 118 ಸೆಂಟಿಮೀಟರ್ಗಳು. ನೆಕ್ಸ್ಟು ಉತ್ತರ ಸಂಖ್ಯೆ 6, ಸರಿಯಾದ ಉತ್ತರ ಆಯ್ಕೆ ಸಿ ನಾವಿಕ್. ಉತ್ತರ ಸಂಖ್ಯೆ 7, ಆಯ್ಕೆ ಎ ಆಶ್ರಯ ಯೋಜನೆ. ಉತ್ತರ ಸಂಖ್ಯೆ 8, ಆಯ್ಕೆ ಎ ಚಾಲ್ತಿ ಖಾತೆ. ನೆಕ್ಸ್ಟು ಉತ್ತರ 9, ಶಸ್ತ್ರಾಸ್ತ್ರಗಳ ಬಳಕೆಯನ್ನು ನಿರ್ಬಂಧಿಸಿ ಕಾನೂನು ಜಾರಿಗೆ ತಂದಿದ್ದರಿಂದ. ನೆಕ್ಸ್ಟು ಉತ್ತರ ಸಂಖ್ಯೆ 10, ಹಿಟ್ಲರನು ರಷ್ಯಾದ ಮೇಲೆ ದಾಳಿ ಮಾಡುವುದನ್ನು ಬಯಸಿದ್ದನು. ಇದನ್ನು ಮನಗಂಡ ರಷ್ಯಾ 1939 ಆಗಸ್ಟ್ 24ರಂದು ಜರ್ಮನಿಯೊಂದಿಗೆ ಯುದ್ಧರಹಿತ ಒಪ್ಪಂದ ಮಾಡಿಕೊಂಡಿತು. ಉತ್ತರ ಸಂಖ್ಯೆ 11, ಮಹಾಯುದ್ಧಗಳನ್ನು ತಡೆಗಟ್ಟಲು. ಉತ್ತರ ಸಂಖ್ಯೆ 12, ಈ ಕಾಯ್ದೆ ಅಸ್ಪೃಶ್ಯತೆ ಆಚರಣೆ ಶಿಕ್ಷಾರ್ಹ ಅಪರಾಧ ಎಂದು ಘೋಷಿಸುವ ಮೂಲಕ ಅಸ್ಪೃಶ್ಯತೆ ನಿವಾರಣೆಗೆ ಪ್ರಯತ್ನಿಸುವುದು. ಉತ್ತರ ಸಂಖ್ಯೆ 13, ತೈಲ ಕಾರ್ಯಾಗಾರದಿಂದ ಹೊರಬರುವ ರಾಸಾಯನಿಕ ಅಂಶಗಳಿಂದ ಪರಿಸರ ನಾಶವಾಗುತ್ತದೆ ಎಂಬ ಕಾರಣದಿಂದ. ಉತ್ತರ ಸಂಖ್ಯೆ 14, ಈ ಕೈಗಾರಿಕೆಯು ಹಲವಾರು ಕೈಗಾರಿಕೆಗಳಿಗೆ ಅಗತ್ಯವಾದ ಕಚ್ಚಾ ವಸ್ತುವನ್ನು ಒದಗಿಸುವುದು. ಉತ್ತರ ಸಂಖ್ಯೆ 15, ಕೇಂದ್ರ ಹಣಕಾಸಿನ ಮಂತ್ರಿ. ಉತ್ತರ ಸಂಖ್ಯೆ 16, ಗ್ರಾಮೀಣ ಪ್ರದೇಶಗಳಲ್ಲಿ ಕೈಗಾರಿಕೆಗಳನ್ನು ಸ್ಥಾಪಿಸಲು ಮತ್ತು ಅವುಗಳ ಆಡಳಿತ ಹಾಗೂ ಸಮಗ್ರತೆಯನ್ನು ಕೇಂದ್ರೀಕರಿಸಲು. ಉತ್ತರ ಸಂಖ್ಯೆ 17, ಪ್ರತ್ಯಕ್ಷ ನೇಮಕಾತಿ ಮತ್ತು ಪರೋಕ್ಷ ನೇಮಕಾತಿ ವ್ಯತ್ಯಾಸ. ಪ್ರತ್ಯಕ್ಷ ನೇಮಕಾತಿ, ಇದನ್ನು ನೇರ ನೇಮಕಾತಿ ಎಂದು ಕರೆಯುವರು. ಜನಪ್ರಿಯ ಹಾಗೂ ವೈಜ್ಞಾನಿಕ ವಿಧಾನವಾಗಿದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳ ಮೂಲಕ ಆಯ್ಕೆ. ಅಭ್ಯರ್ಥಿಗಳು ಸಾಮಾನ್ಯ ಮತ್ತು ವಿಶೇಷ ಅರ್ಹತೆಗಳನ್ನು ಹೊಂದಿರಬೇಕು. ಪರೋಕ್ಷ ನೇಮಕಾತಿ, ಇದನ್ನು ಆಂತರಿಕ ನೇಮಕಾತಿ ಎಂದು ಕರೆಯುವರು. ಈಗಾಗಲೇ ಸರ್ಕಾರಿ ಸೇವೆಯಲ್ಲಿ ಇರುವವರಿಗೆ ಹುದ್ದೆಯನ್ನು ನೀಡಲಾಗುತ್ತದೆ. ಸೇವಾ ಹಿರಿತನ ಮತ್ತು ವಿದ್ಯಾರ್ಹತೆಗೆ ಅನುಗುಣವಾಗಿ ಮೇಲ್ದರ್ಜೆಗೆ ನೇಮಕ ಮಾಡುವುದು. ಇದು ಬಡ್ತಿ ವಿಧಾನವೂ ಆಗಿದೆ.
ಅಥವಾ ಇಲ್ಲಿ ಆಯ್ಕೆಯ ಪ್ರಶ್ನೆ ಇದೆ ಮಕ್ಕಳ. ಆಹಾರ ಮತ್ತು ಕೃಷಿ ಸಂಸ್ಥೆ ಉದ್ದೇಶಗಳು: ಕೃಷಿ ಅಭಿವೃದ್ಧಿ, ಪೌಷ್ಟಿಕ ಆಹಾರ ಪೂರೈಕೆ, ಹಸಿವೆಯಿಂದ ಜನರಿಗೆ ವಿಮುಕ್ತಿ ಹಾಗೂ ಗ್ರಾಮೀಣ ಜನರ ಜೀವನ ಮಟ್ಟ ಸುಧಾರಣೆ. ಉತ್ತರ ಸಂಖ್ಯೆ 18, ಹೆಣ್ಣು ಭ್ರೂಣ ಹತ್ಯೆಯ ದುಷ್ಪರಿಣಾಮಗಳು. ಸ್ತ್ರೀ ಪುರುಷರ ಲಿಂಗಾನುಪಾತದಲ್ಲಿ ಏರುಪೇರು, ಲಿಂಗ ತಾರತಮ್ಯ, ಸ್ತ್ರೀಯರ ಸ್ಥಾನದ ಅಪಮೌಲ್ಯೀಕರಣ, ಸ್ತ್ರೀಯರ ಸಂಖ್ಯೆ ಇಳಿಕೆ, ದೊಂಬಿಯ ನಿಯಂತ್ರಣ ಕ್ರಮಗಳು, ಅಧಿಕಾರಿಗಳ ಸಮಯ ಪ್ರಜ್ಞೆ, ಪೊಲೀಸ್, ರಕ್ಷಣಾ ಪಡೆ ಹಾಗೂ ಕಾನೂನು ಮುಂತಾದ ಸಾಧನೆಗಳು. ನೆಕ್ಸ್ಟು ಉತ್ತರ ಸಂಖ್ಯೆ 19, ಬ್ರಿಟಿಷರು ಭಾರತದಲ್ಲಿ ಸಾಮ್ರಾಜ್ಯ ವಿಸ್ತರಣೆಗಾಗಿ ಅನುಸರಿಸಬೇಕಾದ ಮಾರ್ಗಗಳು. ಯುದ್ಧ ನೀತಿ, ಸಹಾಯಕ ಸೈನ್ಯ ಪದ್ಧತಿ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ, ರಾಜ್ಯಗಳ ಮೇಲೆ ನೇರ ಆಳ್ವಿಕೆ. ಉತ್ತರ ಸಂಖ್ಯೆ 20, ಹೈದರಾಬಾದ್ ಭಾರತದ ಒಕ್ಕೂಟದಲ್ಲಿ ವಿಲೀನ. ನಿಜಾಮ ಸ್ವತಂತ್ರವಾಗಿರಲು ಬಯಸಿದನು. ತೆಲಂಗಾಣದಲ್ಲಿ ನಿಜಾಮನ ವಿರುದ್ಧ ರೈತರ ಹೋರಾಟ. ರಜಾಕರರ ಬಗ್ಗೆ ಜನರಲ್ಲಿ ವ್ಯಾಪಕ ವಿರೋಧವಿತ್ತು. ಭಾರತದ ಸೈನ್ಯದಿಂದ ನಿಜಾಮನ ಸೋಲು. ಭಾರತದಲ್ಲಿ ಹೈದರಾಬಾದ್ ವಿಲೀನಗೊಂಡಿತು. ಉತ್ತರ ಸಂಖ್ಯೆ 21, ಬಾವಿ ನೀರಾವರಿ ಅತಿ ಮುಖ್ಯ. ಅತಿ ಹೆಚ್ಚು ಕೃಷಿ ಭೂಮಿಗೆ ನೀರಾವರಿ ಸೌಲಭ್ಯ ಒದಗಿಸುವುದು. ಕಡಿಮೆ ಮಳೆ ಬೀಳುವ ಪ್ರದೇಶಗಳಿಗೆ ಬಹಳ ಸೂಕ್ತ. ಬಾವಿ ನೀರಾವರಿ ನಿರ್ಮಾಣ ಮತ್ತು ನಿರ್ವಹಣೆ ಸುಲಭ. ಕೆರೆ ಮತ್ತು ಕಾಲುವೆಗಳಿಲ್ಲದ ಸ್ಥಳಗಳಿಗೆ ಸೂಕ್ತವಾಗಿದೆ. ಉತ್ತರ ಸಂಖ್ಯೆ 22, ತೋಟಗಾರಿಕಾ ಬೇಸಾಯವು ಪ್ರಗತಿ ಹೊಂದಲು ಪೂರಕವಾದ ಅಂಶಗಳು: ಭೂಸ್ವರೂಪ, ವಾಯುಗುಣ, ಮಣ್ಣು, ನೀರಾವರಿ, ಕಾರ್ಮಿಕರು, ಮಾರುಕಟ್ಟೆ ಹಾಗೂ ಸರ್ಕಾರದ ಉತ್ತೇಜನ. ಉತ್ತರ ಸಂಖ್ಯೆ 23, ನೀತಿ ಆಯೋಗದ ಧ್ಯೇಯಗಳು. ಚಿಂತಕರ ಚಾವಡಿಯಾಗಿ ಕಾರ್ಯನಿರ್ವಹಣೆ, ಆರ್ಥಿಕ ಅಭಿವೃದ್ಧಿಗೆ ವೇಗ ನೀಡುವುದು, ನೋಡಲ್ ಏಜೆನ್ಸಿಯಾಗಿ ಕಾರ್ಯನಿರ್ವಹಣೆ, ಆರ್ಥಿಕ ನೀತಿ ನಿರ್ಮಿಸುವುದು ಹಾಗೂ ಸಹಕಾರಿ ಫೆಡರಲಿಸಂ ಉತ್ತೇಜಿಸುವುದು. ನೆಕ್ಸ್ಟ್ ನೋಡಿ, ಉತ್ತರ ಸಂಖ್ಯೆ 24, 1962ರ ಮಾರ್ಚ್ 15ರಂದು ಅಂದಿನ ಅಮೆರಿಕದ ಅಧ್ಯಕ್ಷರಾಗಿದ್ದ ಜಾನ್ ಎಫ್ ಕೆನಡಿಯವರು ಅಲ್ಲಿನ ನಾಗರಿಕರಿಗೆ ಸಂರಕ್ಷಣೆ, ಮಾಹಿತಿ, ನಿವೇದನೆ ಮತ್ತು ಪರಿಹಾರ ಎಂಬ 4 ಹಕ್ಕುಗಳ ನೀಡುವ ವಿಧೇಯಕವನ್ನು ಅಂಗೀಕರಿಸಿದರು. ಪರಿಣಾಮವಾಗಿ ಪ್ರತಿ ವರ್ಷ ಮಾರ್ಚ್ 15ರಂದು ವಿಶ್ವ ಗ್ರಾಹಕ ಹಕ್ಕುಗಳ ದಿನ ಆಚರಿಸಲಾಗುತ್ತದೆ.
ಉತ್ತರ ಸಂಖ್ಯೆ 25, 1857ರ ದಂಗೆಯ ಪರಿಣಾಮ. ಕಂಪನಿಯ ಆಡಳಿತ ಅಂತ್ಯ, ರಾಣಿಯ ನೇರ ಆಡಳಿತ ಆರಂಭ, ರಾಣಿಯಿಂದ ಉತ್ತಮ ಆಡಳಿತ ಭರವಸೆ, ಭಾರತದ ವ್ಯವಹಾರ ಕಾರ್ಯದರ್ಶಿಗೆ ಆಡಳಿತ ಜವಾಬ್ದಾರಿ. 1858ರ ಬ್ರಿಟನ್ ರಾಣಿಯ ಘೋಷಣೆ, ಭಾರತೀಯರ ಬೆಂಬಲವಿಲ್ಲದೆ ಆಡಳಿತ ಅಸಾಧ್ಯವೆಂಬ ಅರಿವು, ಸ್ವಾತಂತ್ರ್ಯ ಹೋರಾಟಕ್ಕೆ ದಿಕ್ಸೂಚಿ, ಭಾರತೀಯರ ಬೆಂಬಲಕ್ಕೆ ಒತ್ತು, ಮುಂದಿನ ಹೋರಾಟಕ್ಕೆ ಪರ್ಯಾಯ ಮಾರ್ಗದ ಚಿಂತನೆ ಅಥವಾ ಬ್ರಿಟಿಷ್ ಶಿಕ್ಷಣದ ಪರಿಣಾಮಗಳು. ಇಲ್ಲಿ ಆಯ್ಕೆಯ ಪ್ರಶ್ನೆಗೆ ಉತ್ತರ ಆಗಿದೆ ಮಕ್ಕಳ. ಭಾರತೀಯರಿಗೆ ಆಧುನಿಕತೆ, ಜಾತ್ಯತೀತತೆ, ಪ್ರಜಾಪ್ರಭುತ್ವ ಪರಿಕಲ್ಪನೆ ಪರಿಚಯ. ಭಾರತೀಯರಲ್ಲಿ ರಾಷ್ಟ್ರೀಯವಾದ ಮನೋಭಾವ ಬೆಳವಣಿಗೆ. ಸ್ಥಳೀಯ ಭಾಷೆ ಸಾಹಿತ್ಯ ರಚನೆಗೆ ಪ್ರೋತ್ಸಾಹ. ವಿದ್ಯಾವಂತ ವರ್ಗದ ಆಲೋಚನಾ ಕ್ರಮದಲ್ಲಿ ದೇಶದ ಏಕತೆಯ ಬೆಳವಣಿಗೆಯಾಯಿತು. ವೃತ್ತಪತ್ರಿಕೆಗಳ ಉದಯ ಬೆಳವಣಿಗೆ. ಬ್ರಿಟಿಷ್ ಆಡಳಿತ ಬಗ್ಗೆ ವಿಮರ್ಶಾತ್ಮಕ ಅಭಿಪ್ರಾಯದ ಬೆಳವಣಿಗೆ. ಸ್ವಾತಂತ್ರ್ಯ ಚಳುವಳಿಯ ಮೇಲೆ ಪ್ರಭಾವ. ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣೆ ಆರಂಭ. ಭಾರತೀಯರ ಆಲೋಚನಾ ಕ್ರಮದಲ್ಲಿ ನಾವೀನ್ಯತೆ. ಭಾರತದಲ್ಲಿ ಸಮೃದ್ಧ ಸಾಂಸ್ಕೃತಿಕ ಪರಂಪರೆ ಅರಿವು. ಹೊಸ ತಲೆಮಾರು ಸೃಷ್ಟಿ. ನೆಕ್ಸ್ಟ್ ನೋಡಿ, ಉತ್ತರ ಸಂಖ್ಯೆ 26, ಭೂಕಂಪ ಮುನ್ನೆಚ್ಚರಿಕೆ ಕ್ರಮ. ಬಹು ಅಂತಸ್ತಿನ ಕಟ್ಟಡ ನಿಷೇಧ, ಹಗುರ ವಸ್ತುಗಳಿಂದ ಕಟ್ಟಡ ನಿರ್ಮಾಣ, ಸ್ಥಿತಿಸ್ಥಾಪಕತ್ವ ಕಟ್ಟಡಗಳ ನಿರ್ಮಾಣ, ಜನರಲ್ಲಿ ಜಾಗೃತಿ ಮೂಡಿಸುವುದು, ವೈದ್ಯಕೀಯ ಸೇವೆಯ ವ್ಯವಸ್ಥೆ ಮಾಡಿಕೊಳ್ಳುವುದು, ತಾತ್ಕಾಲಿಕ ವಸತಿ ವ್ಯವಸ್ಥೆ, ಮೂಲಭೂತ ಸೌಕರ್ಯಗಳ ವ್ಯವಸ್ಥೆ. ಅಥವಾ ಆಯ್ಕೆಯ ಪ್ರಶ್ನೆಗೆ ಉತ್ತರವನ್ನು ನೋಡಿ ಮಕ್ಕಳ. ದೂರ ಸಂವೇದಿ ತಂತ್ರಜ್ಞಾನ ಉಪಯೋಗ, ನೈಜ ಹಾಗೂ ನಂಬಲಾರ್ಹವಾದ ಸ್ಪಷ್ಟ ಮಾಹಿತಿ ಸಿಗುವುದು, ಭೂ ಮೇಲ್ಮೈಯನ್ನು ಅತಿ ಶೀಘ್ರವಾಗಿ ಸರ್ವೆ ಮಾಡುತ್ತದೆ, ಅಲ್ಪಾವಧಿ ಮತ್ತು ಕಡಿಮೆ ವೆಚ್ಚದಲ್ಲಿ ಮಾಹಿತಿ ಸಂಗ್ರಹಣೆಯ ವಿಧಾನವಾಗಿದೆ. ಮಾಹಿತಿಯನ್ನು ಸುಲಭವಾಗಿ ಕಂಪ್ಯೂಟರ್ಗಳಿಂದ ವಿಶ್ಲೇಷಿಸಬಹುದು. ಹವಾಮಾನ ವೈಪರೀತ್ಯ ಹಾಗೂ ಭೂ ಮೇಲ್ಮೈ ಅಡಚಣೆಗಳಿದ್ದರೂ ದೂರ ಸಂವೇದಿ ಚಿತ್ರಗಳನ್ನು ಉಪಗ್ರಹಗಳಿಂದ ಪಡೆಯಬಹುದು. ನೈಸರ್ಗಿಕ ವಿಕೋಪಗಳಿಗೆ ತುತ್ತಾದ ಪ್ರದೇಶಗಳ ಅಧ್ಯಯನಕ್ಕೆ ಅತ್ಯಂತ ಉಪಯುಕ್ತ. ಪ್ರಾಕೃತಿಕ ಸಂಪನ್ಮೂಲಗಳ ವಿಶ್ಲೇಷಣೆಯಲ್ಲಿ ಅತ್ಯಂತ ಮಹತ್ವವಾಗಿದೆ. ಉತ್ತರ ಸಂಖ್ಯೆ 27, ಗಾಂಧೀಜಿಯವರ ಗ್ರಾಮ ಸ್ವರಾಜ್ಯ ಕಲ್ಪನೆ. ಹಳ್ಳಿಯ ಆಡಳಿತದ ಅಧಿಕಾರ ಹಾಗೂ ಅಭಿವೃದ್ಧಿಯ ಜವಾಬ್ದಾರಿಯನ್ನು ಹಳ್ಳಿಯ ಜನರಿಗೆ ವಹಿಸುವುದು. ಇದನ್ನೇ ಅಧಿಕಾರ ವಿಕೇಂದ್ರೀಕರಣ ಎನ್ನುವರು. ಸ್ವಾವಲಂಬಿ, ಸ್ವಯಂಪೂರ್ಣ ಹಾಗೂ ಸಮೃದ್ಧ ಗ್ರಾಮಗಳನ್ನು ಅಭಿವೃದ್ಧಿಪಡಿಸಬಹುದು.
ಇದನ್ನೇ ಗಾಂಧೀಜಿಯವರು ಗ್ರಾಮ ಸ್ವರಾಜ್ಯ ಎಂದು ಕರೆದಿದ್ದರು. ಇದು ಎಲ್ಲ ರೀತಿಯ ಶೋಷಣೆಗಳನ್ನು ತಡೆಯುತ್ತದೆ. ಮಾನವನ ಸ್ವಾತಂತ್ರ್ಯ ಹಾಗೂ ಘನತೆಯನ್ನು ರಕ್ಷಿಸುತ್ತದೆ. ಸಹಾನುಭೂತಿ, ಸಹಕಾರದಂತಹ ಮೌಲ್ಯಗಳನ್ನು ವ್ಯಕ್ತಪಡಿಸುತ್ತದೆ. ಅಥವಾ ಇದು ಆಯ್ಕೆಯ ಪ್ರಶ್ನೆಗೆ ಉತ್ತರವಾಗಿದೆ ಮಕ್ಕಳ. ಸಾರ್ವಜನಿಕ ಮತ್ತು ವೈಯಕ್ತಿಕ ಹಣಕಾಸಿಗಿರುವ ವ್ಯತ್ಯಾಸ. ಮೊದಲನೇದಾಗಿ ವೈಯಕ್ತಿಕ ಹಣಕಾಸು ಕುಟುಂಬದ ಆದಾಯ ವೆಚ್ಚಗಳಿಗೆ ಸಂಬಂಧಿಸಿದೆ. ಆದಾಯ ಅಂದಾಜು ಮಾಡಿ ಅದಕ್ಕೆ ಅನುಗುಣವಾಗಿ ವೆಚ್ಚ ಮಾಡುತ್ತಾರೆ. ವ್ಯವಹಾರ ಗೌಪ್ಯವಾಗಿರುತ್ತದೆ. ಉಳಿತಾಯ ಮಾಡಿದರೆ ಪ್ರಗತಿಗೆ ಪೂರಕವಾಗಿರುತ್ತದೆ. ನೆಕ್ಸ್ಟು ಸಾರ್ವಜನಿಕ ಹಣಕಾಸು ಸರ್ಕಾರದ ಆದಾಯ ವೆಚ್ಚಗಳಿಗೆ ಸಂಬಂಧಿಸಿದೆ. ವೆಚ್ಚವನ್ನು ಅಂದಾಜು ಮಾಡಿ ಆದಾಯ ಹೊಂದಾಣಿಕೆ. ಶಾಸನಸಭೆಯಲ್ಲಿ ಚರ್ಚಿಸಿ ನಂತರ ಪ್ರಚಾರ. ಆದಾಯಕ್ಕಿಂತ ಹೆಚ್ಚು ಖರ್ಚು ಮಾಡಿದರೆ ಪ್ರಗತಿಗೆ ಪೂರಕ. ನೆಕ್ಸ್ಟ್ ನೋಡಿ ಮಕ್ಕಳ, ಉತ್ತರ ಸಂಖ್ಯೆ 28, ಬ್ಯಾಂಕ್ ಖಾತೆ ಅನುಕೂಲ. ಠೇವಣಿಗಳನ್ನು ಅಂಗೀಕರಿಸುತ್ತದೆ, ಸಾಲವನ್ನು ನೀಡುತ್ತದೆ, ಹಣವನ್ನು ವರ್ಗಾಯಿಸುತ್ತದೆ, ಹುಂಡಿಗಳನ್ನು ಸೋಡಿ ಮಾಡುತ್ತದೆ, ಭದ್ರತಾ ಕಪಾಟು ಬಾಡಿಗೆ ನೀಡುತ್ತದೆ, ವಿದೇಶಿ ವ್ಯವಹಾರ ನಿರ್ವಹಣೆ, ಸಾಲ ಪತ್ರಗಳನ್ನು ನೀಡುತ್ತದೆ. ಜಮಾ ಕಾರ್ಡ್ ನೀಡುವುದು, ಡೆಬಿಟ್ ಕಾರ್ಡ್ ನೀಡುವುದು, ನಿಯತಕಾಲಿಕ ಸಂದಾಯ ಮಾಡುವುದು, ಬ್ಯಾಂಕ್ ಖಾತೆಗಳ ವರ್ಗಾವಣೆ. ಅಥವಾ ಇದು ಆಯ್ಕೆಯ ಪ್ರಶ್ನೆಗೆ ಉತ್ತರವಾಗಿದೆ ಮಕ್ಕಳ. ಉದ್ಯಮಿಯ ಕಾರ್ಯಗಳು: ವ್ಯಾಪಾರ ಚಟುವಟಿಕೆ ಪ್ರಾರಂಭ, ಉತ್ಪಾದನಾಂಗ ಸಂಯೋಜನೆ, ನಿರ್ಧಾರ ಕೈಗೊಳ್ಳುವುದು, ಸಮಂಜಸವಾಗಿ ಸಂಯೋಜಿಸುವುದು, ಹೊಸ ವಿಧಾನಗಳ ರೂಢಿ, ನಿರ್ವಹಣೆ ಅನಿಶ್ಚಿತತೆ ಎದುರಿಸುವುದು ಹಾಗೂ ಸೂಕ್ತವಾದ ಮಾರ್ಗದರ್ಶನ. ನೆಕ್ಸ್ಟ್ ನೋಡಿ ಮಕ್ಕಳ, ಉತ್ತರ ಸಂಖ್ಯೆ 29, ಪ್ಲಾಸಿ ಕದನಕ್ಕೆ ಕಾರಣಗಳು. ದಸ್ತಕಗಳ ದುರುಪಯೋಗದಿಂದ ನವಾಬನ ಬೊಕ್ಕಸಕ್ಕೆ ನಷ್ಟವಾಯಿತು. ನವಾಬನ ಅನುಮತಿ ಇಲ್ಲದೆ ಫೋರ್ಟ್ ವಿಲಿಯಂ ದುರಸ್ತಿ. ನವಾಬನ ಕೋಟೆಯ ಮೇಲೆ ದಾಳಿ ಮಾಡಿ ಬ್ರಿಟಿಷರನ್ನು ಬಂಧಿಸಿದನು. ಕಪ್ಪು ಕೋಣೆ ದುರಂತ. ನೆಕ್ಸ್ಟು ಪ್ಲಾಸಿ ಕದನದ ಪರಿಣಾಮಗಳು. ಭಾರತೀಯರ ಅನೈಕ್ಯತೆ, ಅಸಂಘಟನೆ, ಲೋಭಿತನ ಪ್ರದರ್ಶನವಾಯಿತು. ಮೀರ್ ಜಾಫರ್ ಬಂಗಾಳದ ನವಾಬನಾದನು. ಬ್ರಿಟಿಷರು ಬಂಗಾಳದಲ್ಲಿ ವ್ಯಾಪಾರದ ಅನಿರ್ಬಂಧಿತ ಹಕ್ಕು ಪಡೆದರು. ಜಾಫರ್ ಬ್ರಿಟಿಷರಿಗೆ 17 ಕೋಟಿ 70 ಲಕ್ಷ ಯುದ್ಧ ಪರಿಹಾರ ನೀಡಿದನು.
ನೆಕ್ಸ್ಟು ಉತ್ತರ ಸಂಖ್ಯೆ 30, ಮಾನವ ಹಕ್ಕುಗಳ ಸಂರಕ್ಷಣೆಗಾಗಿ ಭಾರತದ ಪಾತ್ರ. ಸಾರ್ವತ್ರಿಕ ಮಾನವ ಹಕ್ಕುಗಳ ಪ್ರತಿಪಾದನೆ, ವಿಶ್ವದ ತುಂಬ ಮಾನವ ಹಕ್ಕುಗಳು ಸುರಕ್ಷಿತವಾಗಿರಬೇಕು ಎಂಬ ವಾದ, ಸಂವಿಧಾನದಲ್ಲಿ ಮೂಲಭೂತ ಹಕ್ಕುಗಳ ನಮೂದು, ಎಲ್ಲ ಶೋಷಣೆ ಮತ್ತು ದಬ್ಬಾಳಿಕೆಗೆ ವಿರೋಧ, ಜಾಗತಿಕ ವೇದಿಕೆಗಳ ಮೂಲಕ ಮಾನವ ಹಕ್ಕುಗಳ ರಕ್ಷಣೆ, ರಾಷ್ಟ್ರೀಯ ಮತ್ತು ರಾಜ್ಯ ಮಾನವ ಹಕ್ಕುಗಳ ಆಯೋಗ ಸ್ಥಾಪಿಸಿದೆ. ಉತ್ತರ ಸಂಖ್ಯೆ 31, ನಿರುದ್ಯೋಗದ ಪರಿಣಾಮಗಳು. ಬಡತನ, ಭ್ರಷ್ಟಾಚಾರ, ಮೋಸ, ಕಳ್ಳತನ, ಅನಾರೋಗ್ಯ, ಕೌಟುಂಬಿಕ ವಿಘಟನೆ, ವಂಚನೆ, ವ್ಯಭಿಚಾರ. ಉತ್ತರ ಸಂಖ್ಯೆ 32, 19ನೇ ಶತಮಾನವು ಪುನರುಜ್ಜೀವನ ಕಾಲ. ಪಾಶ್ಚಿಮಾತ್ಯ ನಾಗರಿಕತೆಯ ಸಂಪರ್ಕ, ಇಂಗ್ಲಿಷ್ ಶಿಕ್ಷಣ ಸೌಲಭ್ಯ, ಭಾರತೀಯರಲ್ಲಿ ಉಂಟಾದ ವೈಚಾರಿಕ ಮನೋಭಾವ, ಮೂಢನಂಬಿಕೆಗಳ ಪ್ರಶ್ನಿಸುವ ಮನೋಭಾವ, ಪ್ರಜಾಪ್ರಭುತ್ವ, ಸ್ವಾತಂತ್ರ್ಯ, ಸಮಾನತೆ, ರಾಷ್ಟ್ರೀಯತೆಯ ಪರಿಕಲ್ಪನೆಗಳ ಪರಿಚಯ, ಸುಧಾರಣೆಗಾಗಿ ನಡೆದ ಪ್ರಯತ್ನಗಳು. ನೆಕ್ಸ್ಟು ಉತ್ತರ ಸಂಖ್ಯೆ 33, ಅರಣ್ಯ ಸಂರಕ್ಷಣೆಯ ವಿಧಾನ. ಘರ್ಷಿತ ಮರಗಳನ್ನು ತೆಗೆಯುವುದು, ಮರಗಳ ರೋಗಗಳನ್ನು ನಿಯಂತ್ರಿಸುವುದು, ಸಸಿಗಳನ್ನು ನೆಡುವುದು, ಬೀಜಗಳನ್ನು ಹರಡುವುದು, ಮರ ಕಡಿಯುವಿಕೆ ನಿಯಂತ್ರಿಸುವುದು, ಮೇಯಿಸುವಿಕೆಯ ನಿಯಂತ್ರಿಸುವುದು, ಮರ ನೆಡಲು ಪ್ರೋತ್ಸಾಹಿಸುವುದು, ಜನರಿಗೆ ತಿಳುವಳಿಕೆ ನೀಡುವುದು, ಸಾಮಾಜಿಕ ಅರಣ್ಯ ಯೋಜನೆ. ನೆಕ್ಸ್ಟ್ ನೋಡಿ, ಉತ್ತರ ಸಂಖ್ಯೆ 34, ನೆಹರು ಸಾಧನೆ. ನವಭಾರತದ ಶಿಲ್ಪಿಯಾಗಿದ್ದಾರೆ. ಪಟೇಲರ ಜೊತೆಗೂಡಿ ಸಂಸ್ಥಾನಗಳ ವಿಲೀನಗೊಳಿಸಿದರು. ಭಾಷಾವಾರು ಪ್ರಾಂತ್ಯಗಳ ರಚನೆ ಮಾಡಿದರು. ಮಿಶ್ರ ಆರ್ಥಿಕತೆಗೆ ಭದ್ರ ಬುನಾದಿ ಹಾಕಿದರು. ಪಂಚವಾರ್ಷಿಕ ಯೋಜನೆ ಜಾರಿ ತಂದರು. ನದಿ ಕಣಿವೆ ಯೋಜನೆ ಆರಂಭಿಸಿದರು. ಕೈಗಾರಿಕೆಗಳ ಅಭಿವೃದ್ಧಿ ಮಾಡಿದರು. ಗ್ರಾಮೀಣಾಭಿವೃದ್ಧಿಗೆ ಒತ್ತು ನೀಡಿದರು. ವಿದೇಶಾಂಗ ನೀತಿಯ ಶಿಲ್ಪಿಯಾಗಿದ್ದಾರೆ. ಪಂಚಶೀಲ ತತ್ವಗಳಿಗೆ ಸಹಿ ಹಾಕಿ ಅನುಸರಿಸಿದರು. ಅಲಿಪ್ತ ನೀತಿಯ ಹರಿಕಾರರಾಗಿದ್ದಾರೆ. ಅಥವಾ ಆಯ್ಕೆಯಲ್ಲಿರುವಂತಹ ಪ್ರಶ್ನೆಗೆ ಉತ್ತರವನ್ನು ನೋಡಿ ಮಕ್ಕಳ. ಪೆರಿಯಾರ್ ಚಳುವಳಿಯ ಮುಖ್ಯಾಂಶಗಳು. ವರ್ಣಾಶ್ರಮ ಧರ್ಮದ ವಿರುದ್ಧವಾಗಿ ನಡೆದ ಚಳುವಳಿಯಾಗಿದೆ. ವರ್ಣಾಶ್ರಮ ಪದ್ಧತಿಗೆ ಪರ್ಯಾಯವಾದ ದ್ರಾವಿಡ.
ಚಳುವಳಿ ಎಂಬ ಜನಾಂಗೀಯ ಪರಿಕಲ್ಪನೆಯನ್ನು ರೂಪಿಸಿತು. ತಮಿಳು ಭಾಷೆ ದ್ರಾವಿಡ ಭಾಷೆ ಎಂದರು. ಜಾತಿ ಮತ್ತು ಲಿಂಗ ತಾರತಮ್ಯಗಳನ್ನು ವಿರೋಧಿಸಿದರು. ಸಮಾನತೆಯ ಆಶಯವನ್ನು ಎತ್ತಿ ಹಿಡಿದರು. 1924ರಲ್ಲಿ ಕೇರಳದ ವೈಕಂನಲ್ಲಿ ಅಸ್ಪೃಶ್ಯರಿಗೆ ದೇವಾಲಯ ಪ್ರವೇಶ ಹೋರಾಟದಲ್ಲಿ ಭಾಗವಹಿಸಿದರು. 1939ರಲ್ಲಿ ಜಸ್ಟಿಸ್ ಪಕ್ಷದ ಅಧ್ಯಕ್ಷರಾಗಿದ್ದರು. ಆತ್ಮಗೌರವ ಚಳುವಳಿ ಆರಂಭಿಸಿದರು. ಸೆಲ್ಫ್ ರೆಸ್ಪೆಕ್ಟ್ ಲೀಗ್ ಆರಂಭಿಸಿದರು. ದ್ರಾವಿಡ ಕಳಗಂ ಎಂಬ ಸಂಘಟನೆಯನ್ನು ಹುಟ್ಟುಹಾಕಿದರು. ರಿವೋಲ್ಟ್ ಪತ್ರಿಕೆಯನ್ನು ಸ್ಥಾಪಿಸಿದರು. ಪೆರಿಯಾರ್ ಈ ಚಳುವಳಿಯನ್ನು ಸಾಂಸ್ಕೃತಿಕ ಚಳುವಳಿಯನ್ನಾಗಿ ಪರಿವರ್ತಿಸಿದರು. ಇದೊಂದು ಬ್ರಾಹ್ಮಣೇತರ ಚಳುವಳಿಯಾಗಿತ್ತು. ಸರ್ವಧರ್ಮ ಸಹಿಷ್ಣುತೆಯ ಸಮಾಜ ರೂಪುಗೊಳ್ಳಬೇಕು ಎನ್ನುವುದು ಇವರ ಆಶಯವಾಗಿತ್ತು. ನೆಕ್ಸ್ಟು ಉತ್ತರ ಸಂಖ್ಯೆ 35. ಕಪ್ಪು ಮಣ್ಣು ಹಾಗೂ ಜಂಬಿಟ್ಟಿಗೆ ಮಣ್ಣಿಗಿರುವಂತಹ ವ್ಯತ್ಯಾಸಗಳನ್ನ ನೋಡ್ತಾ ಹೋಗೋಣ ಮಕ್ಕಳ. ಕಪ್ಪು ಮಣ್ಣು ಅಗ್ನಿಶಿಲೆಗಳ ಶೀತಲೀಕರಣದಿಂದ ಉತ್ಪತ್ತಿಯಾಗಿದೆ. ಜಂಬಿಟ್ಟಿಗೆ ಮಣ್ಣು 200 ಸೆಂಟಿಮೀಟರ್ಗಿಂತ ಹೆಚ್ಚು ಮಳೆ ಬೀಳುವ ಪ್ರದೇಶಗಳಲ್ಲಿ ಉತ್ಪತ್ತಿಯಾಗಿದೆ. ಕಪ್ಪು ಮಣ್ಣು ಫಲವತ್ತಾಗಿದೆ, ಆದರೆ ಜಂಬಿಟ್ಟಿಗೆ ಮಣ್ಣು ಫಲವತ್ತತೆ ಅತಿ ಕಡಿಮೆ. ಜಂಬಿಟ್ಟಿಗೆ ಮಣ್ಣು ಸಾರಜನಕ ಮತ್ತು ಲವಣಗಳ ಕೊರತೆಯಿದೆ. ಕಪ್ಪು ಮಣ್ಣಿನಲ್ಲಿ ಕಬ್ಬಿಣ, ಸುಣ್ಣ ಮತ್ತು ಮೆಗ್ನೀಷಿಯಂ ಕಾರ್ಬೋನೇಟ್ಗಳನ್ನು ಅಧಿಕವಾಗಿ ಹೊಂದಿದೆ. ಜಂಬಿಟ್ಟಿಗೆ ಮಣ್ಣು ಕಾಫಿ, ಟೀ, ತೋಟಗಾರಿಕೆ ಬೆಳೆಗಳಿಗೆ ಸೂಕ್ತವಾಗಿದೆ. ಹತ್ತಿ, ಜೋಳ, ಗೋಧಿ, ಈರುಳ್ಳಿ, ಮೆಣಸಿನಕಾಯಿ ಬೆಳವಣಿಗೆಗೆ ಕಪ್ಪು ಮಣ್ಣು ಸೂಕ್ತವಾಗಿದೆ. ಮಳೆಗಾಲದಲ್ಲಿ ಮೃದುವಾಗಿ, ಬೇಸಿಗೆಯಲ್ಲಿ ಒಣಗಿ ಗಟ್ಟಿಯಾಗುತ್ತದೆ. ಯಾವುದು? ಜಂಬಿಟ್ಟಿಗೆ ಮಣ್ಣು. ಓಕೆನಾ? ಕಪ್ಪು ಮಣ್ಣು ಒಣ ಬೇಸಾಯಕ್ಕೆ ಸೂಕ್ತವಾಗಿದೆ. ಹಾಗೂ ಕಪ್ಪು ಮಣ್ಣು ಮಹಾರಾಷ್ಟ್ರ, ಗುಜರಾತ್, ಮಧ್ಯಪ್ರದೇಶ, ಉತ್ತರ ಕರ್ನಾಟಕದಲ್ಲಿ ಹರಡಿದೆ. ಜಂಬಿಟ್ಟಿಗೆ ಮಣ್ಣು ಪಶ್ಚಿಮ ಘಟ್ಟಗಳು, ವಿಂಧ್ಯ, ಸಾತ್ಪುರ, ಪೂರ್ವಾಚಲ ಪ್ರದೇಶಗಳಲ್ಲಿ ಹರಡಿದೆ. ಇಲ್ಲಿ ಆಯ್ಕೆಯ ಪ್ರಶ್ನೆಗೆ ಉತ್ತರವಾಗಿದೆ ಮಕ್ಕಳ. ಕೈಗಾರಿಕಾ ಸ್ಥಾನೀಕರಣದ ಅಂಶಗಳು: ಕಚ್ಚಾ ವಸ್ತು, ಶಕ್ತಿ ಸಂಪನ್ಮೂಲಗಳು, ಮಾರುಕಟ್ಟೆ, ಸಂಚಾರ ಸೌಲಭ್ಯ, ಕಾರ್ಮಿಕರ ಪೂರೈಕೆ, ಬಂದರು ಸೌಲಭ್ಯ, ತಾಂತ್ರಿಕತೆ, ಸರ್ಕಾರದ ನೀತಿಗಳು.
ನೆಕ್ಸ್ಟ್ ನೋಡಿ, ಉತ್ತರ ಸಂಖ್ಯೆ 36. ನಾಲ್ವಡಿ ಕೃಷ್ಣರಾಜ ಒಡೆಯರ ಆಡಳಿತ ಮೈಸೂರು ಮಾದರಿ ರಾಜ್ಯವಾಯಿತು. ಶಿಕ್ಷಣವನ್ನು ವ್ಯಾಪಕವಾಗಿ ಹರಡಲು ತುಂಬ ಆಸಕ್ತಿ. ಪ್ರಾಥಮಿಕ ಶಿಕ್ಷಣದ ಅಭಿವೃದ್ಧಿಗಾಗಿ ಶಿಕ್ಷಣ ಶುಲ್ಕವನ್ನು ರದ್ದು ಮಾಡಿದರು. ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸದ ಏಳಿಗೆಗೆ ನೆರವು. ಮೈಸೂರು ವಿಶ್ವವಿದ್ಯಾನಿಲಯ ಸ್ಥಾಪನೆ. ಹಲವು ಶಾಲಾ ಕಾಲೇಜುಗಳ ಸ್ಥಾಪನೆ. ವಿದೇಶ ವಿದ್ಯಾಭ್ಯಾಸಕ್ಕೆ ವಿದ್ಯಾರ್ಥಿ ವೇತನ ಜಾರಿ. ಚಿನ್ನದ ಗಣಿ ಸುಧಾರಣೆ. ಬೆಂಗಳೂರು ಮತ್ತು ಮೈಸೂರಿನಲ್ಲಿ ಕಾಲೇಜು ಸ್ಥಾಪನೆ. ಮಾರಿಕಣಿವೆ ಜಲಾಶಯ ನಿರ್ಮಾಣ. ರೈಲು ಮಾರ್ಗ, ಆಸ್ಪತ್ರೆ ಸ್ಥಾಪನೆ. ಶಿವನಸಮುದ್ರದಲ್ಲಿ ಜಲವಿದ್ಯುತ್ ಕೇಂದ್ರವನ್ನು ಸ್ಥಾಪಿಸುವ ಕಾರ್ಯಗಳು ಆರಂಭ. ಬೆಂಗಳೂರಿನಲ್ಲಿ ಭಾರತೀಯ ವಿಜ್ಞಾನ ಸಂಸ್ಥೆಯನ್ನು 1905ರಲ್ಲಿ ಸ್ಥಾಪನೆ. KRS ಅಣೆಕಟ್ಟು ನಿರ್ಮಾಣ. ದೊಡ್ಡ ಮತ್ತು ಸಣ್ಣ ಕೈಗಾರಿಕೆಗಳ ಸ್ಥಾಪನೆ. ನ್ಯಾಯ ವಿಧೇಯಕ ಸಭೆಯನ್ನು ರಚಿಸಲಾಯಿತು. ಉತ್ತರ ಸಂಖ್ಯೆ 37. ಮಹಿಳೆಯರ ಸ್ಥಾನ ಸುಧಾರಣೆಯಾಗುತ್ತಿವೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯವನ್ನು ಕೇಂದ್ರ ಹಾಗೂ ರಾಜ್ಯದಲ್ಲಿ ಪ್ರಾರಂಭಿಸಿದೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಿ ಉದ್ಯೋಗ ನೇಮಕಾತಿಯಲ್ಲಿ ಮೀಸಲಾತಿ ನೀಡಿದೆ. ರಾಷ್ಟ್ರೀಯ ಹಾಗೂ ರಾಜ್ಯ ಮಹಿಳಾ ಆಯೋಗಗಳ ಸ್ಥಾಪನೆಯಾಗಿದೆ. ಮಹಿಳಾ ಅಭಿವೃದ್ಧಿ ನಿಗಮಗಳನ್ನು ಸ್ಥಾಪಿಸಲಾಗಿದೆ. ಸಖಿ ಒನ್ ಸ್ಟಾಪ್ ಸೆಂಟರ್ ಆರಂಭಿಸಲಾಗಿದೆ. ಕೌಟುಂಬಿಕ ದೌರ್ಜನ್ಯ ಕಾಯ್ದೆ 2005 ಇದರ ಜಾರಿ. ಲೈಂಗಿಕ ಕಿರುಕುಳ ನಿಷೇಧ ಕಾಯ್ದೆ 2013ರಲ್ಲಿ ಜಾರಿಗೊಳಿಸಲಾಗಿದೆ. ಸ್ಥಳೀಯ ಸಂಸ್ಥೆಗಳಲ್ಲಿ ಮಹಿಳೆಯರಿಗೆ 50%ರಷ್ಟು ಸ್ಥಾನಗಳನ್ನು ಮೀಸಲಿರಿಸಲಾಗಿದೆ. ಮಹಿಳಾ ಸಹಾಯವಾಣಿ ಸಂಖ್ಯೆ 1091 ಸೌಲಭ್ಯ ಕಲ್ಪಿಸಲಾಗಿದೆ. ಲೋಕಸಭೆ, ವಿಧಾನಸಭೆಯಲ್ಲಿ ಮಹಿಳೆಯರಿಗೆ 33%ರಷ್ಟು ಮೀಸಲಾತಿ ಒದಗಿಸಲು ನಾರಿ ಶಕ್ತಿ ವಂದನಾ ಅಧಿನಿಯಮವನ್ನು ಸಂಸತ್ ಅಂಗೀಕರಿಸಿದೆ. ಈ ಕಾರಣಗಳಿಂದ ಸುಧಾರಣೆಯಾಗುತ್ತಿದೆ. ನೆಕ್ಸ್ಟ್ ನೋಡಿ, ಉತ್ತರ ಸಂಖ್ಯೆ 38. ಇಲ್ಲಿ ಕೊಡುವಂತಹ ಭಾರತದ ನಕಾಶೆಯಲ್ಲಿ ಕೊಟ್ಟಿರುವ ಸ್ಥಳಗಳನ್ನು ಗುರುತಿಸಬೇಕಾಗಿದೆ ಮಕ್ಕಳ. ಇಲ್ಲಿ ಆಲ್ರೆಡಿ ಮಾರ್ಕ್ ಮಾಡಿದ್ದಾಗಿದೆ ನೋಡಿ, ಅಭ್ಯಾಸ ಮಾಡಿ.
ಮಕ್ಕಳ, ಇಲ್ಲಿಗೆ 10ನೇ ತರಗತಿ ಸಮಾಜ ವಿಜ್ಞಾನದಲ್ಲಿ ರಾಜ್ಯ ಮಟ್ಟದ ಮೊದಲನೇ ಪೂರ್ವ ಸಿದ್ಧತಾ ಪರೀಕ್ಷೆಯ ಉತ್ತರಗಳನ್ನ ನೋಡಿದ್ದಾಗಿದೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you, thank you for watching. Bye bye.